ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು Ep 27. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡೋಕೆ ನೀನೇನು? ಆಕೆಯ ಮಾತು ತಡೆದವಳು, ಉಪನ್ಯಾಸಕಿ ನಾನು ನಿರಂಜನ, ಇದರ ಬಗ್ಗೆ ಹೆಚ್ಚು ಮಾತು ಬೆಳೆಸುವ ಅಗತ್ಯವಿಲ್ಲ ಅಂದ್ಕೋತೀನಿ. ಮನೆಯಲ್ಲಿ ತಪ್ಪು ಮಾಡಿದಾಗ ತಿದ್ದುವ ಕರ್ತವ್ಯ ಹೆತ್ತವರದು. ಹಾಗೆ ಇಲ್ಲಿ ತಪ್ಪು ಮಾಡಿದಾಗ ಆ ತಪ್ಪು ಮರುಕಳಿಸದಂತೆ ತಿದ್ದಿ ಬುದ್ಧಿ ಹೇಳುವುದು ನಮ್ಮ ಕರ್ತವ್ಯ. ಇವರ ಮಾತು ಸಾಗುವಾಗಲೇ ಡಿಪಾರ್ಟ್ಮೆಂಟ್ನಲ್ಲಿ ಕುಳಿತ ಎಲ್ಲರಿಗೂ ಬುಲಾವು ಬಂದಿತ್ತು, ಮೀಟಿಂಗ್ ಹಾಲ್ನಲ್ಲಿ ಎಲ್ಲರೂ ಆಸೀನರಾಗಬೇಕೆಂದು. ಅದರಂತೆ ಅರ್ಧ ಗಂಟೆಯ ಮೊದಲೇ ಎಲ್ಲರೂ ಅಲ್ಲಿ ಸೇರಿದ್ರು. ಕಿರಣ ಡಾಕ್ಟರ್ ಸರ್ ಆಫೀಸ್ ರೂಮ್ಗೆ ಹೋಗಬೇಕೆಂದು ತಿಳಿಸಿದ್ದರಿಂದ ಅತ್ತಲೇ ಹೆಜ್ಜೆ ಹಾಕಿದ್ಲು. ಅಷ್ಟರಲ್ಲಿ ಪ್ರಿನ್ಸಿಪಾಲ್ ಜೊತೆಗೆ ಸುಮಂತ್ ಮತ್ತವರ ತಂದೆಯೂ ಕುಳಿತಿದ್ದರು. ಈಕೆ ಒಳಬರಲು ಅನುಮತಿ ಕೇಳುವ ಮೊದಲೇ ಬರಲು ಹೇಳಿದರು ಡಾಕ್ಟರ್ ಸರ್. ಒಳಬಂದು ನಿಂತವಳತ್ತ ಮೂವರ ಗಮನ. ಕಿರಣ, ಎಲ್ಲಿ ಶಾಶ್ವತಿಯವರೇ ಬಂದಿಲ್ಲ? ನೀವು ಸುಮಂತ್ ಮೇಲೆ ಆರೋಪ ಮಾಡಿದ್ದು ಸತ್ಯವಾದರೆ ದೌರ್ಜನ್ಯಕ್ಕೆ ಒಳಗಾದವರನ್ನ ಕೇಳಬೇಕಲ್ಲ? ನೇರವಾಗಿ ಪ್ರಶ್ನೆ ಇಟ್ಟರು ಡಾಕ್ಟರ್ ಸರ್. ಅದೇ ನನಗೂ ಅರ್ಥವಾಗ್ತಿಲ್ಲ ಸರ್. ನಾನು ಶಾಶ್ವತಿ ಮೇಡಮ್ ಒಬ್ಬರನ್ನೇ ದೃಷ್ಟಿಯಲ್ಲಿಟ್ಟುಕೊಂಡು ಹೇಳ್ತಿಲ್ಲ, ನನ್ನೊಡನೆಯೂ ಇವ ವರ್ತಿಸಿದ ರೀತಿಯಿಂದ ಹೇಳ್ತಿದ್ದೀನಿ. ಅಂದೇ ಇವನಿಗೆ ಬುದ್ಧಿ ಹೇಳಬೇಕು ಅಂದ್ಕೊಂಡಿದ್ದೆ, ಒಂದು ಅವಕಾಶ ಕೊಡಬೇಕೆಂದು ಸುಮ್ಮನಾದೆ. ಓದುತ್ತಿರುವ ಹುಡುಗನ ಜೀವನ ಹಾಳಾಗಬಾರದು ಅನ್ನುವ ನಿಟ್ಟಿನಲ್ಲಿ ನಾನು ನಿಮಗೆ ವಿಷಯ ತಿಳಿಸಿದ್ದು. ಅವನ ತಪ್ಪು ಅವ ಅರಿತು ತಿದ್ದಿ ನಡೆದರೆ ಎಲ್ಲರಿಗೂ ಉತ್ತಮ. ತನ್ನ ಅಷ್ಟು ಮಾತು ಯಾವ ಅಂಜಿಕೆಯೂ ಇಲ್ಲದೆ ಹೇಳಿಬಿಟ್ಟಿದ್ದಳು. ತಿನ್ನುವಂತೆ ನೋಡುತ್ತಿದ್ದ ಸುಮನ್ ಅವಳಿಗೆ ಒಬ್ಬ ದಾರಿ ತಪ್ಪಿದ ವಿದ್ಯಾರ್ಥಿಯಂತೆ ಕಂಡ. ಅವನಿಗೆ ಶಿಕ್ಷೆ ಕೊಡಬೇಕು, ಆ ಶಿಕ್ಷೆ ಅವ ತನ್ನ ತಪ್ಪು ತಿದ್ದುಕೊಳ್ಳುವಂತಿರಬೇಕು ಅಷ್ಟೇ ಎನ್ನುವುದು ಆಕೆಯ ಆಶಯವಾಗಿತ್ತು. ಯಾರಿಗೂ ಅನ್ನಿಸದ ವಿಷಯ ನಿಮಗೆ ಮಾತ್ರ ಹೇಗೆ ಅನ್ನಿಸಿತು? ನಮ್ಮ ಮಗ ಅಂಥವನಲ್ಲ. ರಾಮ್ ಪ್ರಸಾದ್ರವರ ಮಾತಿನಲ್ಲಿ ತಮ್ಮ ಮಗನ ಕಾಳಜಿ ಜೊತೆಗೆ ಭಯವೂ ಅಡಗಿತ್ತು. ಹೊರಗೆ ಒಳ್ಳೆ ಹೆಸರು ಗೌರವ ಪಡೆದ ವ್ಯಕ್ತಿ, ಅಲ್ಲದೆ ಮಗನಿಂದ ಹಾಳಾದರೆ ಎನ್ನುವ ಭಯದೊಟ್ಟಿಗೆ ಮಗನ ಭವಿಷ್ಯದ ಚಿಂತೆಯೂ ಆವರಿಸಿತ್ತು. ಅದಕ್ಕೆ ತಮ್ಮ ಅಹಂ ಪಕ್ಕಕ್ಕಿಟ್ಟು ಸಾವಧಾನವಾಗಿ ಮಾತನಾಡುತ್ತಿದ್ರು. ಪ್ರತಿಯೊಬ್ಬ ತಂದೆಯ ಮನದಲ್ಲಿ ತಮ್ಮ ಮಕ್ಕಳ ಆಲೋಚನೆ ಹೀಗೆಯೇ ಇರುತ್ತದೆ ಸರ್. ನಾನದನ್ನು ತಪ್ಪು ಅಂತ ಹೇಳೋಲ್ಲ, ಆದರೆ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾದ ಮೇಲೂ ಅದನ್ನು ಮುಚ್ಚಿಡುವುದು ಸರಿಯಲ್ಲ. ನಿಮ್ಮ ಮಗ ಇವಾಗ ವಿದ್ಯಾರ್ಥಿ ಇರಬಹುದು, ನಾಳೆ ಒಂದು ಕುಟುಂಬ ನಿಭಾಯಿಸುವ ವ್ಯಕ್ತಿಯಾದಾಗ. ತನ್ನ ಕನ್ನಡಕ ಸರಿಪಡಿಸಿಕೊಂಡು ಹೇಳಿದ ಆಕೆಯ ಪ್ರತಿ ಸಾಲಿನ ಮಾತಲ್ಲೂ ವಿದ್ಯಾರ್ಥಿಯ ಭವಿಷ್ಯದ ಚಿಂತೆ ಇತ್ತು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ನೋ ಡ್ಯಾಡ್, ಇವರು ಸುಳ್ಳು ಹೇಳ್ತಿದ್ದಾರೆ. ಬೇಕಿದ್ರೆ ನನ್ನ ಜೂನಿಯರ್ ಸೃಷ್ಟಿನ ಕೇಳಿ, ಇವ್ರ ಬಗ್ಗೆ ಚೆನ್ನಾಗಿ ಗೊತ್ತು ಅವರಿಗೆ. ಇವ್ರಿಗೆ ಆಗದವರ ಬಗ್ಗೆ ಹೀಗೆಲ್ಲ ಇಲ್ಲ ಸಲ್ಲದ ಹೇಳಿಕೆ ಕೊಡ್ತಿದ್ದಾರೆ. ಶಾಶ್ವತಿ ಮೇಡಮ್ಗೆ ನಿಜಕ್ಕೂ ತೊಂದರೆ ಕೊಟ್ಟಿರುವುದಾದರೆ ಅವರನ್ನೇ ಕರೆಸಿ ಎದುರೆದುರೇ ಕೇಳಿಬಿಡಿ. ನನ್ನ ತಪ್ಪಿಲ್ಲ ಅಂದರೆ ಮೇಡಮ್ ಅದಕ್ಕೆ ಬೆಲೆ ತೆರಲೇಬೇಕು. ಹೇಳಿದವನ ವ್ಯಂಗ್ಯದ ಮಾತು ರುಚಿಸಲಿಲ್ಲ ಡಾಕ್ಟರ್ ಸರ್ಗೆ. ಸಣ್ಣದಾಗಿ ನಕ್ಕವಳು, ನಿಮ್ಮ ಮೇಲೆ ನಾನ್ಯಾಕೆ ಹಾಗೆ ಮಾಡಲಿ? ನಿಮ್ಮ ಮೇಲೆ ಯಾವುದೇ ದ್ವೇಷವಿಲ್ಲವಲ್ಲ?
ದ್ವೇಷದ ಪ್ರಶ್ನೆಯೇ ಇಲ್ಲ ಮೇಡಮ್ ಇಲ್ಲಿ. ಬರೀ ಹಣದ ಪ್ರಶ್ನೆ. ನಿಮ್ಮ ಮದುವೆ ಆಗದ ಕಾರಣಕ್ಕೆ ನೀವು ಪ್ರೀತಿಸಿದ ಹುಡುಗನನ್ನೇ ಹಣ ಕೇಳಿದಾಕೆ. ಇನ್ನು ನಮ್ಮಂಥ ಹಣವಿರುವವರನ್ನೇ ಗುರಿ ಮಾಡಿ ಹಣ ಮಾಡುವ ಆಸೆ ನಿಮ್ಮದು. ಇದನ್ನೇ ಸೃಷ್ಟಿಯ ಬಳಿಯೂ ಮಾಡಿದ್ದು. ಆತನ ವ್ಯಂಗ್ಯದ ಮಾತಿಗೆ ಆಕೆಯ ಕೈ ಕಡಿದಂತಾಯ್ತು. ಆಕೆ ಮಾತನಾಡುವ ಮೊದಲೇ ಡಾಕ್ಟರ್ ಸರ್ ಮಾತನಾಡಿದ್ರು. ಸುಮಂತ್, ಬಾಯ್ ಮುಚ್ಚು. ನಿನಗಿಂತ ಚೆನ್ನಾಗಿ ಗೊತ್ತು ಆಕೆಯ ಬಗ್ಗೆ. ಇದೇ ಕಾಲೇಜಿನಲ್ಲಿ 5 ವರ್ಷ ಓದಿದ್ದಾಳೆ. ಅಲ್ಲದೆ ಆಕೆಯ ವ್ಯಕ್ತಿತ್ವ ಏನು ಅಂತಲೂ ಗೊತ್ತು. ಅದು ನಿನ್ನಿಂದ ತಿಳಿಯುವ ಅಗತ್ಯವಿಲ್ಲ. ನಿನ್ನ ಮೇಲೆ ಬಂದ ಆರೋಪವೇನು ಅದರ ಬಗ್ಗೆ ಗಮನ ನೀಡಿದರೆ ನಿನಗೂ ಉತ್ತಮ, ನಮಗೂ ಸಹ ಎಂದವರು. ಇನ್ನೂ ಒಂದು ದಿನ ನಿನಗೆ ಅವಕಾಶವಿದೆ. ಅಷ್ಟರಲ್ಲಿ ಕಿರಣ ಸಾಬೀತುಪಡಿಸಿದ್ರೆ ಸಾಕ್ಷಿ ಸಮೇತ ನಿನ್ನ ದುರ್ವರ್ತನೆ ಆಗ ನೋಡ್ಕೊಳ್ಳೋಣ ಕೋಪದಲ್ಲಿ ಹೇಳಿದ ಅವರ ಮಾತಿಗೆ ಸುಮಂತ್ ಅಪ್ಪ ನೊಂದರು. ಇಲ್ಲ, ಹಾಗೆಲ್ಲ ಮಾಡಬೇಡಿ. ನನ್ನ ಮಗನಿಗೆ ನಾನು ಬುದ್ಧಿ ಹೇಳ್ತೀನಿ. ದಯವಿಟ್ಟು ಆಚೆ ವಿಷಯ ಗೊತ್ತಾಗಬಾರ್ದು ಕೇಳಿಕೊಂಡರು ಅವರು. ಅದರ ಬಗ್ಗೆ ನಿನ್ನ ಮಗನಿಗೆ ಯೋಚಿಸಲು ಹೇಳು ಎಂದವರು ಡಿಪಾರ್ಟ್ಮೆಂಟ್ ಕಡೆ ಕಿರಣಳೊಂದಿಗೆ ಹೆಜ್ಜೆ ಹಾಕಿದ್ರು ಡಾಕ್ಟರ್ ಸರ್. ಇಲ್ಲಿರುವ ನಿಮ್ಮನ್ನೆಲ್ಲ ಕೇಳಿಕೊಳ್ಳುವುದು ಇಷ್ಟೇ. ಈ ವಿಷಯ ಬೇರೆ ಡಿಪಾರ್ಟ್ಮೆಂಟ್ನವರಿಗೂ ತಿಳಿಯಬಾರದು. ಒಬ್ಬ ವಿದ್ಯಾರ್ಥಿಗೆ ಪಾಠ ಹೇಳುವುದಷ್ಟೇ ನಿಮ್ಮ ಕರ್ತವ್ಯವಲ್ಲ, ಅವನ ತಪ್ಪುಗಳನ್ನು ಸಹ ತಿದ್ದುವುದು. ಅವನ ಭವಿಷ್ಯ ರೂಪಿಸುವಲ್ಲಿ ಇಂದಿನ ಅವನ ವ್ಯಕ್ತಿತ್ವ ಮುಳುವಾಗಬಾರದಲ್ಲ. ಡಾಕ್ಟರ್ ಸರ್ ಮಾತಿಗೆ ಎಲ್ಲರೂ ತಲೆಯಾಡಿಸಿದರು. ತನ್ನ ಕೆಲವೊಂದು ಮಾತುಗಳನ್ನು ಹೇಳಿದ್ದಳು ಕಿರಣ. ಅವಳ ಮಾತಿಗೆ ಎಲ್ಲರೂ ಒಪ್ಪಿಗೆ ನೀಡಿ ಡಾಕ್ಟರ್ ಸರ್ ಅನುಮತಿಯ ಮೇರೆಗೆ ಎಲ್ಲರೂ ಅಲ್ಲಿಂದ ನಡೆದಿದ್ರು. ಅವರು ಹೋದ ಕೆಲವು ನಿಮಿಷಕ್ಕೆ ಮಾತು ಶುರು ಮಾಡಿದ್ದರು ಡಾಕ್ಟರ್ ಸರ್. ಅದೆಷ್ಟು ನೇರವಂತಿಕೆ ನಿನ್ನಲ್ಲಿ, ಕೇಳಲೇಬೇಕೆಂದು ಕೇಳಿದ್ದರು. ಮತ್ತೆ ಮುಂದುವರೆದು, ಸುಮಂತ್ ನಿನ್ನ ವೈಯಕ್ತಿಕ ವಿಷಯ ಮಾತನಾಡಿದ್ದಕ್ಕೆ ಬೇಸರ ಮಾಡ್ಕೋಬೇಡಮ್ಮ. ನಮ್ಮ ಮನಸ್ಸು ಮಾತು ಕನ್ನಡಿಯಂತಿದ್ರೆ ನೋಡುಗರಿಗೆ ನೇರವಂತಿಕೆ ಅನ್ಸುತ್ತೆ ಸರ್. ಹಾಗೆ ಸುಮಂತ್ ಹೇಳಿದ ನನ್ನ ವೈಯಕ್ತಿಕ ವಿಷಯದ ಬಗ್ಗೆ ಖಂಡಿತ ಕೋಪವಿಲ್ಲ. ಕಾರಣ ನಾನು ಹಿಂಪಡೆದ ನಮ್ಮಪ್ಪನ ಹಣ ನ್ಯಾಯವಾದದ್ದೇ. ಆ ವಿಷಯ ಇಲ್ಲಿಗೇಕೆ ಬಂತೋ ತಿಳಿಯಲಿಲ್ಲ. ಆದರೆ ಖಂಡಿತ ಅದನ್ನು ಸದ್ಯಕ್ಕೆ ಮನಸ್ಸಿಗೆ ತೆಗೆದುಕೊಳ್ಳುವುದಿಲ್ಲ ಎಂದವಳನ್ನು ಮೆಚ್ಚುಗೆಯಿಂದ ನೋಡಿದ್ರು. ಈ ಸಮಸ್ಯೆ ಬಗೆಹರಿಯುವುದಾದರೂ ಹೇಗೆ? ಶಾಶ್ವತಿ ಏಕೆ ಬಂದಿಲ್ಲ? ಕಾಲೇಜಿನಲ್ಲಿ ಇಂತಹ ವಿಷಯಗಳು ನನ್ನ ಗಮನಕ್ಕೆ ಬಂದಿಲ್ಲ ಅನ್ನುವುದೇ ದೊಡ್ಡ ಖೇದಕರ ಸಂಗತಿ. ಅವಳೆದುರೇ ನಿಂತು ಪ್ರಶ್ನಿಸಿದ್ರು. ಶಾಶ್ವತಿ ಮೇಡಮ್ ಏಕೆ ಬಂದಿಲ್ಲ ಅಂತ ನನಗೂ ಗೊತ್ತಾಗ್ತಾ ಇಲ್ಲ ಸರ್. ಆದರೆ ಈ ಕಾಲೇಜ್ ಮೊದಲಿನಂತೆ ಇರಬೇಕೆಂದು ಬಯಸುವವಳು ನಾ. ಅದಕ್ಕೆ ವಿಷಯ ನಿಮ್ಮವರೆಗೂ ತಂದದ್ದು. ಮೀಟಿಂಗ್ ಹಾಲ್ ಒಳಗಿಂದ ಹೆಜ್ಜೆ ಹಾಕುತ್ತಿದ್ದವರ ದೃಷ್ಟಿ ಹರಿದದ್ದು ಗಿಡಗಳ ಹಿಂದೆ ಕುಳಿತು ಒಬ್ಬ ಉಪನ್ಯಾಸಕರಿಗೆ ವಿದ್ಯಾರ್ಥಿನಿ ಪ್ರೇಮ ನಿವೇದನೆ ಮಾಡುತ್ತಿರುವ ದೃಶ್ಯ. ಇಷ್ಟೊಂದು ಮುಂದುವರೆದಿದ್ದೀಯಾ ನಮ್ಮ ಕಾಲೇಜ್? ನಾನು ಊಹಿಸಿರಲಿಲ್ಲ ಕಿರಣ, ಇಂಥದ್ದೊಂದು ದೃಶ್ಯ ನಮ್ಮ ಕ್ಯಾಂಪಸ್ನಲ್ಲಿ ನೋಡ್ತೀನಿ ಅಂತ. ನಾನು ಪ್ರೀತಿಗೆ ದ್ವೇಷಿಯಲ್ಲ. ಹಾಗಂತ ಈ ವಯಸ್ಸಿನ ಆಕರ್ಷಣೆಯನ್ನೇ ಪ್ರೀತಿ ಎಂದು ತಿಳಿದು ಮೋಸ ಹೋಗುವ ನನ್ನ ವಿದ್ಯಾರ್ಥಿಗಳನ್ನು ನಾನು ನೋಡಲಾರೆ. ಎಲ್ಲಿ ನನ್ನ ಯೋಜನೆ ತಪ್ಪಿರುವುದು ಅರ್ಥ ಆಗ್ತಿಲ್ಲ. ಅವರ ಮಾತಿನ ಮಧ್ಯೆಯೇ ಬಂದಿದ್ದರು ಪ್ರಿನ್ಸಿಪಾಲ್. ಅವರನ್ನು ತಮ್ಮಿಂದೆ ಬರುವಂತೆ ಹೇಳಿ ತಮ್ಮ ಆಫೀಸ್ ರೂಮಿನ ಕಡೆ ಹೆಜ್ಜೆ ಹಾಕಿದರು ಡಾಕ್ಟರ್ ಸರ್.
ಸೂರ್ಯನಿನ್ನೂ ಅಲ್ಲಿಯೇ ಉಳಿದ, ರಮಣ್ ಮತ್ತೆ ನಿರಂಜನ ಜೊತೆಗೆ. ಆದರೆ ಕಿರಣಳ ನೇರ ಮಾತು ಕೇಳುತ್ತಿದ್ದವನಿಗೆ ಕರೆ ಮಾಡಿ ಕರೆಸಿಕೊಂಡಳು ಸೃಷ್ಟಿ ಕೆಳಗಿಂದ. ಏನೋ ತುರ್ತು ಕೆಲಸವೆಂದು ತಿಳಿದು ಅವರಿಬ್ಬರಿಗೂ ತಿಳಿಸಿ ಯೋಚಿಸುತ್ತಲೇ ಬಂದವನಿಗೆ ಆಘಾತ. ಇದೇನು ಹೇಳ್ತಿದೆ ಈ ಹುಡುಗಿ? ನಾನು ಈಕೆಯ ಛೀ, ಮುಂದೆ ಕಲ್ಪಿಸಲೇ ಆಗದು ತನ್ನಲ್ಲೇ ಹೇಳಿಕೊಂಡವ ಆಕೆ ನೀಡಿದ ಹೂಗೊಂಚಲನ್ನು ಅಲ್ಲಿಯೇ ಎಸೆದು ಡಿಪಾರ್ಟ್ಮೆಂಟ್ ಕಡೆ ಸರಸರ ಹೆಜ್ಜೆ ಹಾಕಿದವ ತನ್ನ ಮುಂದಿದ್ದ ಒಂದು ಬಾಟಲಿಯ ಅಷ್ಟು ನೀರನ್ನು ಕುಡಿದು ಸುಧಾರಿಸಿಕೊಂಡ. ತನ್ನ ಪ್ರೇಮ ನಿವೇದನೆ ಮಾಡಿಕೊಂಡಿದ್ದಳು ಸೃಷ್ಟಿ. ಅದನ್ನು ಕೇಳಿಯೇ ದಂಗಾಗಿ ಹೋಗಿದ್ದ ಸೂರ್ಯ. ಆ ಕ್ಷಣ ಏನು ಹೇಳಬೇಕೋ ಅವನಿಗೆ ತೋಚಲಿಲ್ಲ. ಬುದ್ಧಿ ಹೇಳಲು ಸಹ ಅವನ ತಲೆಯಲ್ಲಿ ಬೇರೆಯದೇ ವಿಷಯ ಓಡುತ್ತಿತ್ತು. ಅದರ ಮಧ್ಯೆ ಈ ಹುಡುಗಿಯ ಹುಚ್ಚಾಟ ಕಂಡು ಏನು ಹೇಳದೆ ಹಿಂದಿರುಗಿ ಬಂದಿದ್ದ. ಮೇಲೆ ನಿಂತು ನೋಡುತ್ತಿದ್ದ ನಿರಂಜನ, ರಮಣ್, ಭುವನ್ ಸಹ ಈ ದೃಶ್ಯ ಕಂಡಿದ್ದರು. ವಯಸ್ಸಿಗೆ ಬಂದ ಹುಡುಗಿಯರಿಗೆ ಮಾತ್ರವಲ್ಲ, ಹುಡುಗರಿಗೂ ಡಿಮ್ಯಾಂಡ್ ಕಣಪ್ಪ. ರಮಣ್ ಮಾತು ತನಗಲ್ಲವೆಂದು ಏನೋ ಯೋಚಿಸುತ್ತಿದ್ದ ಸೂರ್ಯ ತಾನು ಹಿಂದೆ ಕೆಲಸ ಮಾಡುತ್ತಿದ್ದ ಸ್ಥಳಕ್ಕೆ ಕರೆ ಮಾಡಿದ್ದ. ಮಾತನಾಡಿ ಬಂದ 5 ನಿಮಿಷಕ್ಕೆ ಅವನ ಮುಖ ಫಳಗುಟ್ಟುತ್ತಿತ್ತು. ಏನ್ ಸೂರ್ಯ ಸರ್, ಇವತ್ತು ಬಾಂದಳದ ಸೂರ್ಯನ ಥರ ಹೊಳೆಯುತ್ತಿದ್ದೀರಿ? ನೀವು ಒಪ್ಪಿಕೊಂಡ್ರಾ ಆ ಹುಡುಗಿಯ ಪ್ರೇಮವನ್ನ? ಭುವನ್ ಸರ್ ಛೇಡಿಸಿದರು. ಅವರು ಸಹ ನೋಡಿದ್ದರಲ್ಲ. ಅವುಗಳಿಗಂತೂ ಬುದ್ಧಿ ಇಲ್ಲ ಅಂದರೆ ನಿಮಗೂ ಬುದ್ಧಿ ಬೇಡವಾ ಸರ್ ಎಂದವ ತನ್ನ ಕ್ರಾಪ್ ಸರಿಪಡಿಸಿಕೊಂಡು ಕಿರಣ ಕೂರುವ ಮೇಜಿನ ಕಡೆ ಕಣ್ಣು ಹಾಯಿಸಿದ. ಇನ್ನೂ ಆಕೆ ಬಂದಿರಲಿಲ್ಲ. ಮತ್ತೆ ಗೆಳೆಯನೊಂದಿಗೆ ಮಾತಿಗಿಳಿದ ಸೂರ್ಯ. ಹೇಳು ರವಿ, ನಿಂಗೆ ಗೊತ್ತಲ್ವಾ ಸುಮನ್ ಹೇಗೆ ಅಂತ? ಮತ್ಯಾಕೆ ಯಾರೊಡನೆಯೂ ಹೇಳಿ ಇದಕ್ಕೆ ಪರಿಹಾರ ಸೂಚಿಸಿಲ್ಲ? ಅದೇ ಕ್ಲಾಸಿನ ರವಿಯನ್ನ ಕರೆದು ಕೇಳುತ್ತಿದ್ದಳು. ತುಂಬ ಮೌನವಾಗಿ ಕೂರುತ್ತಿದ್ದ ರವಿ ಕೆಲವೊಂದಷ್ಟು ದಿನಗಳಿಂದ, ಅಲ್ಲದೆ ಆಕೆ ಬಂದ ಹೊಸದರಲ್ಲಿ ಬಹಳವೇ ಸಕ್ರಿಯನಾಗಿ ಓದುವುದರಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತಿದ್ದ ಹುಡುಗನ ಇತ್ತೀಚಿನ ಬದಲಾವಣೆ ಸಾಧಾರಣವಾಗಿ ಎಲ್ಲರನ್ನೂ ಗಮನಿಸುವ ಕಿರಣಳಿಗೆ ಅನುಮಾನ ಹುಟ್ಟುಹಾಕಿತ್ತು. ಅಲ್ಲದೆ ಸದಾ ಸುಮಂತ್ ನೆಡೆಗೆ ಬೀರುವ ಆ ತಾತ್ಸಾರ ನೋವಿನ ನೋಟ ಅವಳಲ್ಲಿ ಅನೇಕ ಪ್ರಶ್ನೆಗಳನ್ನು ಹುಟ್ಟಿಸಿತ್ತು. ಅದಕ್ಕೆ ಇಂದು ನೇರವಾಗಿ ಕೇಳಿದ್ದಳು. ಯಾರನ್ನ ನಂಬೋದು ಮೇಡಮ್? ಡಾಕ್ಟರ್ ಸರ್ಗೆ ಹೇಳೋಕೆ ಭಯ. ನಾವು ಭದ್ರತಾ ಸಿಬ್ಬಂದಿಗಳ ಬಳಿ ಹೇಳಿದ್ದೆ, ಆದರೆ ಅವರು ಅದರ ಕಡೆ ಗಮನ ಕೊಟ್ಟಂಗೆ ಕಾಣ್ತಿಲ್ಲ. ನಮ್ಮ ಕ್ಲಾಸ್ಮೇಟ್ ಅರುಣ ಅಂತ, ಅವಳಿಗೂ ಹೀಗೆ ತೊಂದರೆ ಕೊಡ್ತಿದ್ದ ಸುಮಂತ್, ಶಾಶ್ವತಿ ಮೇಡಮ್ಗೆ ತೊಂದರೆ ಕೊಟ್ಟ ರೀತಿಯಲ್ಲೇ. ಅದಕ್ಕೆ ಅವಳು ಕಾಲೇಜಿಗೆ ಬರುವುದನ್ನೇ ನಿಲ್ಲಿಸಿಬಿಟ್ಟಿದ್ದಾಳೆ. ನೀವು ಅವಳ ಸಹಾಯದಿಂದ ಅವನಿಗೆ ಬುದ್ಧಿ ಕಲಿಸಬಹುದು. ಅವಳ ಜೊತೆಗೆ ಗಟ್ಟಿಯಾಗಿ ನಿಲ್ಲುವ ಒಬ್ಬರಿದ್ರು. ಸತ್ಯ ಏನಂತ ಹೇಳಿದ್ಲು? ಆದರೆ ಎಂದವ ಸುಮ್ಮನಾದ. ಹಳ್ಳಿ ಹೆಣ್ಣು ಮಕ್ಕಳ ಸುರಕ್ಷತೆಗೆಂದೇ ಭದ್ರತಾ ಸಿಬ್ಬಂದಿಗಳನ್ನು ಇಟ್ಟಿದ್ರು ಡಾಕ್ಟರ್ ಸರ್. ಆದರೆ ಇಂದು ಅದು ಸಹ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎನ್ನುವುದು ಖೇದಕರ ಸಂಗತಿ. ಸರಿ ಬಿಡು, ನಾನಿನ್ನೂ ನೋಡ್ಕೋತೀನಿ ಆ ವಿಷಯ. ಅವಳು ನಾಳೆಯಿಂದ ಕಾಲೇಜ್ಗೆ ಬರ್ತಾಳೆ ಹೇಳಿದವಳು ಅವನಿಗೆ ಭರವಸೆ ನೀಡಿ ಅಲ್ಲಿಂದ ನಡೆದಿದ್ಲು. ಎಲ್ಲಿಗ್ರೋ ಎಲ್ಲ ಹಿಂಗೆ ಹೋಗ್ತಿದ್ದೀರಾ? ಬಸ್ ಇಳಿದು ಹೋಗುವಾಗ ಆಕೆಗೆ ಗುಂಪಾಗಿ ಎದುರಾದ ಶಾಲೆಗೆ ಹೋಗದೆ ಹೋಗುತ್ತಿದ್ದ ಮಕ್ಕಳನ್ನ ಕೇಳಿದ್ಲು ಕಿರಣ.
ಇಸ್ಕೂಲ್ ರಜ ಕೊಟ್ರಕ್ಕೋ ಇವತ್ತು, ಮೇಷ್ಟ್ರಿಗೆ ಎಂಥದೋ ಮೀಟಿಂಗ್ ಐತಂತೆ ಅದಕ್ಕೆ, ಅವರಲ್ಲೇ ಒಬ್ಬ ಹೇಳಿದ. ಹ್ಞೂ, ರಜೆ ಕೊಟ್ಟರೆ ಮನೆಗೆ ಹೋಗೋದು ಬಿಟ್ಟು ಹೊಳೆ ಕಡೆ ಯಾಕೆ ಹೋಗ್ತಿದ್ದೀರಾ? ಸಣ್ಣ ಮಕ್ಕಳೆನ್ನುವ ಕಾಳಜಿಯಲ್ಲಿ ಕೇಳಿದ್ಲು. ಹೊಳೆ ಕಡೆಗೆ ಅಲ್ಲಕ್ಕೋ, ನೋಡಿಲ್ಲಿ ಎಂದು ತಮ್ಮ ಬ್ಯಾಗುಗಳಲ್ಲಿದ್ದ ಅಕ್ಕಿ, ಉಪ್ಪು, ಹಸಿಮೆಣಸಿನಕಾಯಿ, ಟೊಮೊಟೊ, ಬೆಲ್ಲ, ಬೇಳೆ ಹೀಗೆ ಒಬ್ಬೊಬ್ಬರ ಬ್ಯಾಗ್ನಲ್ಲೂ ಒಂದೊಂದು ಅಡುಗೆ ವಸ್ತುಗಳು ಕಂಡವಳಿಗೆ ಮಕ್ಕಳೆಲ್ಲ ಎಲ್ಲಿಗೆ ಹೋಗುತ್ತಿರುವರೆನ್ನುವ ಅರಿವಾಯಿತು. ಹೋ, ನೀವೆಲ್ಲ ಕಾಟಮ್ಮನ ಗುಡಿಗೆ ಹೋಗ್ತಿದ್ದೀರಾ? ಅವಳ ಮುಖದಲ್ಲಿ ನಗು ತುಂಬಿತ್ತು. ಹ್ಞೂ ಕಣಕ್ಕ, ಶಾನ ದಿವಸ ಆಗಿತ್ತಲ್ಲ, ಅದಕ್ಕೆ ಹೋಗ್ತಿದ್ದೀವಿ. ಇನ್ನೇನು ನಮ್ಮ ಅಕ್ಕಯ್ಯರು ಅಣ್ಣಯ್ಯರು ಬರ್ತಾರೆ. ನೀನು ಬಾರಕ್ಕ, ಆದರೆ ನಮ್ಮನೆಗೆ ಹೇಳಬಾರ್ದು ಅಷ್ಟೇ, ಆಯಿತಾ? ಆ ಮಕ್ಕಳ ಮಾತಿಗೆ ಇಲ್ಲವೆನ್ನಲಾಗಲಿಲ್ಲ. ಹ್ಞೂ ಬರ್ತೀನಿ, ನಿಮ್ಮ ಅಡುಗೆ ಆಗಿ ಊಟ ಮಾಡೋ ಅಷ್ಟೊತ್ತಿಗೆ. ಹೊತ್ತು ಮುಂಚೆ ಬಾರಕ್ಕ, ಆಮೇಲೆ ಮುಗ್ಬಿಟ್ರೆ. ಎಲ್ಲರಿಗಿಂತ ಪುಟಾಣಿಯಾದ 1ನೇ ತರಗತಿಯವಳ ಮಾತಿಗೆ ನಕ್ಕು ತಲೆಯಾಡಿಸಿ ಮುಂದೆ ಹೆಜ್ಜೆ ಹಾಕಿದಳು ಕಿರಣ. ಇಂದು ಮನಸ್ಸು ಬಹಳ ಪ್ರಫುಲ್ಲವಾಗಿತ್ತು. ತನ್ನ ಬಾಲ್ಯದ ನೆನಪುಗಳು ಹಾದು ಹೋದವು. ಆಕೆಯೂ ಹೀಗೆ ಗೆಳೆಯರೊಂದಿಗೆ ಸೇರಿ ಶನಿವಾರ ಬಂತು ಅಂದರೆ ತಳಿಗೆ ಹಾಕಬೇಕು ಅಂತ ಮಾತನಾಡಿಕೊಂಡು ಅಮ್ಮನಿಗೆ ಕಾಣದಂತೆ ಅಕ್ಕಿ ಬೇಳೆ ಲಂಗದ ಮಾರಿಯಲ್ಲಿಟ್ಟುಕೊಂಡು ಓಡುತ್ತಿದ್ದ ನೆನಪಾಗಿ ತಂತಾನೆ ಬಿರಿದವು ಆಕೆಯ ಅಧರಗಳು. ಅವಳ ನಗುವನ್ನು ಎದೆಯ ಭಾಗದಲ್ಲಿ ಕೈಕಟ್ಟಿಕೊಂಡು ನಿಂತು ನೋಡುತ್ತಿದ್ದ ಸೂರ್ಯನ ಅಧರಗಳೂ ಬಿರಿಯುವಂತೆ ಮಾಡಿದ್ದವು. ತನ್ನೆದುರಲ್ಲಿ ನಿಂತು ನಗುವವನ ಮುಂದೆ ಬಂದು ಕೇಳಿದಳು, ಯಾಕೆ ಸೂರ್ಯ ಸರ್ ನಗ್ತಾ ಇದ್ದೀರಾ? ನಾವಿವಾಗ ಕಾಲೇಜ್ನಲ್ಲಂತೂ ಇಲ್ಲ, ಸೂರ್ಯ ಅಂತಲೇ ಕರೆಯಬಹುದಲ್ಲ ಕಿರಣ ಮೇಡಮ್? ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.